ಇವತ್ತು ನಾನು ಓದ್ತಾರಂಥ ಕವಿತೆ ಡಾಕ್ಟರ್ GS Shivaprasad ಅವರ ಮೊನಾಲಿಸಾ ಕವಿತೆಗಳು. ಹೋ, ಚಿತ್ರದ ಚೌಕಟ್ಟಿನಿಂದ ಹೊರಬರುವ ತವಕವೇ ಮೊನಾಲಿಸಾ? ಬೇಡ ಬೇಡ, ನೀನು ಅಲ್ಲೇ ಸುರಕ್ಷಿತವಾಗಿರು. ಶ್ರೀಮಂತರು ನಿನ್ನನ್ನು ಹರಾಜು ಹಾಕಿಬಿಡುತ್ತಾರೆ, ಕಳ್ಳರು ನಿನ್ನನ್ನು ಮಾರಿಕೊಳ್ಳುತ್ತಾರೆ. ಪ್ಯಾರಿಸ್ನ ಫ್ಯಾಷನ್ ಡಿಸೈನರ್ಗಳು ನಿನ್ನನ್ನು ಉಪವಾಸ ಕೆಡವಿ, ಮೈಭಾರವಿಳಿಸಿ, ಅರೆನಗ್ನಗೊಳಿಸಿ ಕ್ಯಾಟ್ವಾಕ್ ವೇದಿಕೆ ಮೇಲೆ ಮೆರವಣಿಗೆ ಮಾಡುತ್ತಾರೆ. ಪ್ರಪಂಚ ಬದಲಾಗಿದೆ ಮೊನಾಲಿಸಾ. ಹೊರಗೆ ಕಾಲಿಟ್ಟ ಕೂಡಲೇ ನಿನ್ನ ಬಣ್ಣ, ಅಂದ ಚೆಂದ, ಮೈಕಟ್ಟು, ಸಂಪತ್ತು, ಜಾತಿ, ಧರ್ಮ ಇವುಗಳನ್ನು ಮುಂದಿಟ್ಟು ಅಳೆಯುತ್ತಾರೆ. ಸಮಾಜ ಹಾಕಿರುವ ಫ್ರೇಮಿನೊಳಗೆ ಎಲ್ಲ ಸ್ತ್ರೀಯರು ಇರುವಂತೆ ನೀನು ಫ್ರೇಮಿನೊಳಗೆ ಇರಬೇಕೆಂಬುದು ಎಲ್ಲರ ನಿರೀಕ್ಷೆ. ಸ್ತ್ರೀವಾದ, ಸ್ತ್ರೀ ಸ್ವಾತಂತ್ರ್ಯ ಉಳಿದಿರುವುದು ವಿಚಾರವಂತರ ಭಾಷಣಗಳಲ್ಲಷ್ಟೇ ಮೊನಾಲಿಸಾ.